ನಮಸ್ಕಾರ, G four News ವಾರ್ತೆಗೆ ಸ್ವಾಗತ. ನಾನು ರಮ್ಯಾ ಸತೀಶ್. ಇಂದಿನ ಮುಖ್ಯಾಂಶಗಳು. ಅಂಬಿಗರ ಚೌಡಯ್ಯನವರು ತಮ್ಮ ವಚನ ಸಾಹಿತ್ಯದ ಮೂಲಕ ಸಮಾಜದಲ್ಲಿ ಸಮಾನತೆ ಸಾರಿದ ಶರಣಶ್ರೇಷ್ಠರು ಎಂದ ಶಾಸಕ ಬಾಲಕೃಷ್ಣ. ತಾಲೂಕು ಆಡಳಿತದಿಂದ ಆಚರಿಸಲಾದ ಅಂಬಿಗರ ಚೌಡಯ್ಯನವರ ದಿನಾಚರಣೆಯಲ್ಲಿ ಹೇಳಿಕೆ. ಅಜ್ಜಿ ಮನೆಯಿಂದ ಕಾಲೇಜಿಗೆ ತೆರಳುತ್ತಿದ್ದ ವಿದ್ಯಾರ್ಥಿಗೆ ಕಾರು ಡಿಕ್ಕಿ, ವಿದ್ಯಾರ್ಥಿ ಸ್ಥಳದಲ್ಲೇ ಸಾವು. ಮಾಳೆಕೊಪ್ಪಲು ಬಳಿ ರಾಷ್ಟ್ರೀಯ ಹೆದ್ದಾರಿಯ ಫ್ಲೈಓವರ್ನಲ್ಲಿ ಘಟನೆ. ಹಿರಿಸಾವೆ ಹೊನ್ನಶೆಟ್ಟಿಹಳ್ಳಿ ಗ್ರಾಮದ ಸಂಜು ಮೃತ ದುರ್ದೈವಿ. ಹಾಗೂ ಹದಿಹರೆಯದ ಯುವಕರೇ ಮಾದಕ ವ್ಯಸನಿಗಳಾಗ್ತಿರುವುದು ಆತಂಕಕಾರಿ, ಕುತೂಹಲದಿಂದ ಸೇವಿಸಿ ಚಟವನ್ನಾಗಿಸಿಕೊಳ್ತಿದ್ದಾರೆ ಎಂದ ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ವಿ ಕುಸುಮ. ಟೈಮ್ಸ್ ಕಾಲೇಜಿನಲ್ಲಿ ನಡೆದ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭದಲ್ಲಿ ಹೇಳಿಕೆ. ವಾರ್ತೆಗಳ ವಿವರ. ಅಂಬಿಗರ ಚೌಡಯ್ಯನವರು ತಮ್ಮ ವಚನ ಸಾಹಿತ್ಯದ ಮೂಲಕ ಸಮಾಜದಲ್ಲಿ ಸಮಾನತೆ ಸಾರಿದ ಶರಣಶ್ರೇಷ್ಠರಾಗಿದ್ದವರು ಎಂದು ಶ್ರವಣಬೆಳಗೊಳ ಕ್ಷೇತ್ರದ ಶಾಸಕ ಸಿಎನ್ ಬಾಲಕೃಷ್ಣ ಹೇಳಿದರು. ಪಟ್ಟಣದ ತಾಲೂಕು ಕಚೇರಿ ಆವರಣದಲ್ಲಿ ತಾಲೂಕು ಆಡಳಿತ ಹಾಗೂ ತಾಲೂಕು ಗಂಗಮತಸ್ಥರ ಸಂಘದ ವತಿಯಿಂದ ಆಯೋಜಿಸಲಾಗಿದ್ದ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಅವರು ಮಾತನಾಡಿ, ಹನ್ನೆರಡನೇ ಶತಮಾನ ಕಂಡ ಸಾವಿರಾರು ಶಿವಶರಣರಲ್ಲಿ ಅಂಬಿಗರ ಚೌಡಯ್ಯನು ಒಬ್ಬರು. ಅವರು ವಚನಗಳ ಮೂಲಕ ಶ್ರೇಷ್ಠ ವಚನಗಾರರಾಗಿ ಸಮಾಜದ ಅಂಕುಡೊಂಕುಗಳನ್ನು ತಿದ್ದಿದ ಶಿವಶರಣರು. ಜಾತ್ಯತೀತ ಸಮಾಜ ನಿರ್ಮಿಸುವ ಉದ್ದೇಶದಿಂದ ಹೋರಾಡಿದ ನಿಜಶರಣ ಅಂಬಿಗರ ಚೌಡಯ್ಯನವರ ವಚನಗಳು, ವಿಚಾರಧಾರೆಗಳು ಇಂದಿಗೂ ಪ್ರಸ್ತುತವಾಗಿವೆ. ಉಳಿದೆಲ್ಲ ವಚನಗಾರರಿಗಿಂತ ಭಿನ್ನ ಹಾಗೂ ವಿಶಿಷ್ಟ ವ್ಯಕ್ತಿತ್ವ ಇವರದ್ದು. ವೃತ್ತಿಯಿಂದ ಅಂಬಿಗ, ಪ್ರವೃತ್ತಿಯಲ್ಲಿ ಅನುಭಾವಿ ನೇರ ನಿರ್ಭೀತ ನುಡಿಗಳಿಂದ ವಚನಗಳನ್ನು ಬರೆದಿರುವುದು ಗೋಚರಿಸುತ್ತದೆ. ಇವರ ಆಚಾರ ವಿಚಾರ, ತತ್ವಾದರ್ಶಗಳು ನಮ್ಮ ಸಂಸ್ಕೃತಿಯನ್ನ ಬಿಂಬಿಸುತ್ತದೆ. ವಚನಕಾರರು ಸಮಾಜದ ಅವ್ಯವಸ್ಥೆಯ ವಿರುದ್ಧ ವಚನ ಸಾಹಿತ್ಯದ ಮೂಲಕ ಹೋರಾಟ ನಡೆಸಿದ್ದಾರೆ. ಇವರ ವಿಚಾರಧಾರೆಗಳು ಮುಂದಿನ ಪೀಳಿಗೆಗೂ ತಲುಪಿಸುವಂತಾಗಬೇಕು. ನಿಜಶರಣ ಅಂಬಿಗರ ಚೌಡಯ್ಯನವರ ಆದರ್ಶಗಳನ್ನು ನಾವೆಲ್ಲರೂ ಪಾಲಿಸಬೇಕು. ಅವರು ಹಾಕಿಕೊಟ್ಟ ಮಾರ್ಗದಲ್ಲಿ ನಡೆಯಬೇಕು. ಚೌಡಯ್ಯನವರ ವಚನಗಳು ನಮ್ಮೆಲ್ಲರಿಗೂ ದಾರಿದೀಪವಾಗಿದೆ ಎಂದರು. ತಾಲೂಕಿನಲ್ಲಿರುವ ಎಲ್ಲಾ ಕೆರೆಗಳು ಶೇಕಡ ತೊಂಬತ್ತರಷ್ಟು ಭಾಗ ಭರ್ತಿಯಾಗಿದ್ದು ಮತ್ಸ್ಯೋದ್ಯಮಕ್ಕೆ ಅನುಕೂಲವಾಗಲಿದೆ. ಸಮಾಜದ ಕಾರ್ಯಚಟುವಟಿಕೆಗಳಿಗೆ ಅನುಕೂಲವಾಗಲೆಂದು ಭವನ ನಿರ್ಮಾಣ ಮಾಡಲು ತಾಲೂಕು ಆಡಳಿತದ ವತಿಯಿಂದ ನಿವೇಶನ ನೀಡಿದ್ದು, ಅನುದಾನದ ಲಭ್ಯತೆ ಆಧಾರದ ಮೇಲೆ ಭವನ ನಿರ್ಮಾಣಕ್ಕೆ ಸಹಕರಿಸಲಾಗುವುದೆಂದು ತಿಳಿಸಿದರು. ಜಯಂತ್ಯೋತ್ಸವದಲ್ಲಿ ಶಿರಸ್ತೇದಾರ್ ಪವನ್, ಕೆಡಿಪಿ ಸದಸ್ಯ ಕಬ್ಬಾಳು ಮಹೇಶ್, ತಾಲೂಕು ಗಂಗಮತಸ್ಥರ ಸಂಘದ ಅಧ್ಯಕ್ಷರಾದ ಸಿಜಿ ಕುಮಾರ್, ಉಪಾಧ್ಯಕ್ಷರಾದ ಬೋರಣ್ಣ, ಕಾರ್ಯದರ್ಶಿ ಎಚ್ಎಸ್ ವೆಂಕಟೇಶ್, ನಿರ್ದೇಶಕರಾದ ರಾಜಣ್ಣ, ಮಂಜುನಾಥ್ ಶ್ರವಣೇರಿ, ಬಾಗೂರು ವೆಂಕಟೇಶ್, ಮುಖಂಡರಾದ ರಾಜಣ್ಣ, ವೆಂಕಟೇಶ್, ಲೋಕೇಶ್ ಹಿರಿಸಾವೆ, ನಂದೀಶ್ ಆನೆಕೆರೆ ಸೇರಿದಂತೆ ಇತರರು ಭಾಗವಹಿಸಿದರು.
ಬಸವಣ್ಣವರ ಅನುಭವ ಮಂಟಪದಲ್ಲಿ ಒಬ್ಬ ಶರಣರಾಗಿ ಮತ್ತು ವಚನ ಸಾಹಿತ್ಯದ ಮೂಲಕ ಸಮಾಜವನ್ನು ತಿದ್ದುವಂಥ ಕೆಲಸವನ್ನು ಮಾಡಿದ್ದಾರೆ. ಸಾಮಾನ್ಯವಾಗಿ ಒಂದು ದಡದಿಂದ ಇನ್ನೊಂದು ದಡಕ್ಕೆ ಒಂದು ದೋಣಿಯಲ್ಲಿ ಪರರಿಗೆ ಸಹಾಯ ಮಾಡೋದ್ರ ಮೂಲಕ ಈ ಒಂದು ಸಮಾಜವಾದ ಉನ್ನತಿಗೆ, ಸಮಾಜದ ಅಂಕುಡೊಂಕುಗಳನ್ನು ಅವರು ವಚನ ಸಾಹಿತ್ಯದ ಮೂಲಕನೂ ಕೂಡ ಇವತ್ತು ಪರಿವರ್ತನೆ ಮಾಡುವಂಥ ಕೆಲಸವನ್ನು ಮಾಡಿದಂಥವರು ಅಂಬಿಗರ ಚೌಡಯ್ಯನವರು ಎಂಬತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಅವರ ಕ್ರಾಂತಿಕಾರಿ ವಚನಗಳು ಇವತ್ತು ಇಡೀ ಸಮಾಜಕ್ಕೆ ಇವತ್ತು ಪ್ರಸ್ತುತವಾಗಿವೆ ಎಂಬತಕ್ಕಂಥ ಮಾತನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಹೇಳ್ತಾ, ಅವರು ಸಾಮಾನ್ಯವಾಗಿ ಡಾಂಬಾಚಾರದ ಭಕ್ತಿಯನ್ನು ವಿರೋಧ ಮಾಡಿದಂಥವ್ರು. ನಿಜ ಕರ್ತವ್ಯವೇ ದೇವರು, ವರ್ಕ್ is worship ಎಂಬತಕ್ಕಂಥ ಒಂದು ಭಾವನೆಯನ್ನು ಅವತ್ತೇ ಸಮಾಜಕ್ಕೆ ಸಾರಿದಂಥ ಒಬ್ಬ ಮಹಾನ್ ಒಂದು ದೇ ದೇವತಾ ಪುರುಷ ಎಂಬತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಸಮುದಾಯದ ಎಲ್ಲ ಪ್ರಮುಖರು ಕೂಡ ಬಂದಿದ್ದೀರಿ. ಅವರ ಆಶೀರ್ವಾದ, ಭಗವಂತನ ಅನುಗ್ರಹದಿಂದ ಎಲ್ಲ ಕೆರೆಗಳು ಕೂಡ ತುಂಬಿದಾವೆ ಏಯ್ಟಿ ನೈಂಟಿ ಪರ್ಸೆಂಟ್. ನಿಮ್ಮ ಬದುಕಿಗೊಂದು ಒಂದು ಒಳ್ಳೆಯ ಶಕ್ತಿ ಬಂದಂತಾಗಿದೆ ಎಂಬತಕ್ಕಂಥ ಮಾತನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಹೇಳಿ, ಹಿಂದೆನೂ ಕೂಡ ನಮ್ಮ ರಿಲಯನ್ಸ್ ಪೆಟ್ರೋಲ್ ಬಂಕ್ ಪಕ್ಕದಲ್ಲಿ ಸಮುದಾಯಕ್ಕೂ ಕೂಡ ಎರಡು ಗುಂಟೆ ಜಾಗ, ಎರಡು ಎರಡು ಮೂರು ಎರಡೂವರೆ ಗುಂಟೆ ಮೂರು ಗುಂಟೆ ಜಾಗವನ್ನು ತಾಲೂಕು ಆಡಳಿತದ ವತಿಯಿಂದ ಕೂಡ ಒದಗಿಸ್ಕೊಡುವಂಥ ಕೆಲಸವನ್ನು ಮಾಡಿದೆ. ಕುಮಾರ್ ಇವರೆಲ್ಲ ಬಂದು ಕೋರಿಕೆಯನ್ನು ಸಲ್ಲಿಸಿದಾಗ ಒಂದು ಅನುದಾನದ ಲಭ್ಯತೆ ಬಂದಂಥ ಸಂದರ್ಭದಲ್ಲಿ ನಿಮ್ಮೆಲ್ಲರ ಸಹಕಾರದಿಂದ ಅಲ್ಲೊಂದು ಕೂತು ಚರ್ಚೆ ಮಾಡ್ಕೊಳ್ತಕ್ಕಂಥ ಒಂದು ವಿಚಾರವಾಗಿ ಒಂದು ಭವನವನ್ನು ಕೂಡ ಮುಂದಿನ ದಿನಗಳಲ್ಲಿ ನಿರ್ಮಾಣ ಮಾಡುವಂಥ ನಿಟ್ಟಿನಲ್ಲಿ ಗಮನವನ್ನು ಹರಿಸ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿ, ಅಂಬಿಗರ ಚೌಡಯ್ಯರವರ ತತ್ವ ಆದರ್ಶಗಳನ್ನು ಜೀವನದಲ್ಲಿ ರೂಢಿಸ್ಕೊಂಡು ಸೇವಾ ಮನೋಭಾವನೆ ರೂಢಿಸ್ಕೋಬೇಕಾಗಿದೆ. ಏಕೆಂದರೆ ಬದುಕಿನಲ್ಲಿ ಹುಟ್ಟಿದ ಮೇಲೆ ನಾವು ಹೋಗಲೇಬೇಕು, ಆದರೆ ಇರುವಂಥ ದಿನಗಳಲ್ಲಿ ನಾವು ಏನು ಸೇವೆ ಮಾಡ್ತೀವಿ ಅನ್ನೋದು ಕೂಡ ಮುಖ್ಯವಾದದ್ದು. ಪರೋಪಕಾರವೇ ಧರ್ಮ. ಏಕೆಂದರೆ ಹತ್ತು ರೂಪಾಯಿ ದುಡಿಮೆ ಮಾಡಿದ್ರೆ ಒಂದು ರೂಪಾಯಿನಾರು ಕೂಡ ದಾನವಾಗಿ ನೀಡಿದರೆ ಭಗವಂತ ಮೆಚ್ಚುತ್ತಾನೆ. ಆ ನಿಟ್ಟಲ್ಲಿ ನಾವೆಲ್ಲರೂ ಕೂಡ ಕಾರ್ಯಪ್ರವೃತ್ತರಾಗಬೇಕು ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ಈ ಸಲ ಕೂಡ ಫಿಶರ್ಮೆನ್ಸಿಗೆ ಬಂದಂಥ ಮನೆಗಳಲ್ಲಿ ನಮ್ಮ ಅಧ್ಯಕ್ಷರು ಇವರೆಲ್ಲ ಇದ್ರು.
ಹತ್ತು ಮನೆ ಕೊಟ್ಟಿದ್ದೀರಿ ಸರ್.
ಇವತ್ತು ಹತ್ತು ಈ ಸಲ ಹತ್ತು ಮನೆಗಳನ್ನು ಒದಗಿಸಿಕೊಡುವಂಥ ಅವಕಾಶನ ಕುಮಾರ್ ಅವರೇ ರಿಕ್ವೆಸ್ಟ್ ಮಾಡಿದ್ರು ಸಮುದಾಯದ ಪರವಾಗಿ.
ಹತ್ತು ಮನೆ
ಮುಂದಿನ ಆರ್ಥಿಕ ವರ್ಷದಲ್ಲೂ ಕೂಡ ಬಂದಂಥ ಸದ ಇನ್ನೂ ಹತ್ತು ಮನೆಗಳನ್ನು
ಏನಿಲ್ಲ ಅಣ್ಣ, ಮನೆಗಳು ಬಂದು ನಮ್ಗೆ ಕೊಟ್ಬಿಟ್ರೆ ಸಾಕು, ಇನ್ನೇನಿಲ್ಲ.
ಈಗೇನಿಲ್ಲ, ಈಗ ಒಂದು ಬಂದಾಗ ನಿನ್ನ ಯಾವತ್ತೂ ನೆಗ್ಲೆಕ್ಟ್ ಮಾಡಿಲ್ಲ.
ಹಾಂ.
ಈ ಸಲ ನಮ್ಮ ಮಂಕಳ ವೈದ್ಯ ನನ್ಗೆ ಆತ್ಮೀಯರು ಹಿಂದೆ.
ಸೈಕಲ್ನಲ್ಲಿ ಕಾಲೇಜಿಗೆ ತೆರಳುತ್ತಿದ್ದ ವಿದ್ಯಾರ್ಥಿಗೆ ಕಾರು ಡಿಕ್ಕಿ ಹೊಡೆದ ಪರಿಣಾಮ ವಿದ್ಯಾರ್ಥಿ ಸ್ಥಳದಲ್ಲೇ ದಾರುಣವಾಗಿ ಸಾವನ್ನಪ್ಪಿದ ಘಟನೆ ತಾಲೂಕಿನ ಮಾಳೆಕೊಪ್ಪಲು ಬಳಿಯ ಫ್ಲೈಓವರ್ ಮೇಲೆ ಗುರುವಾರದಂದು ಬೆಳಗ್ಗೆ ನಡೆದಿದೆ.
ಅಪಘಾತದಲ್ಲಿ ಸ್ಥಳದಲ್ಲೇ ಸಾವನ್ನಪ್ಪಿದ ವಿದ್ಯಾರ್ಥಿ ಹದಿನಾರು ವರ್ಷದ ಸಂಜು ಎಂಬುದಾಗಿ ತಿಳಿದುಬಂದಿದೆ. ಹಿರೀಸಾವೆ ಹೋಬಳಿ ಹೊನ್ನಶೆಟ್ಟಿಹಳ್ಳಿ ಗ್ರಾಮದ ಗಿರೀಶ್ ಅವರ ಪುತ್ರ ಸಂಜು ಅಜ್ಜಿ ಮನೆಯಿಂದ ಕಾಲೇಜಿಗೆ ಸೈಕಲ್ನಲ್ಲಿ ತೆರಳುತ್ತಿದ್ದು, ರಸ್ತೆ ಕ್ರಾಸ್ ಮಾಡಲು ಹೋದ ವೇಳೆ ವೇಗವಾಗಿ ಬಂದ ಕೆಎ ಮೂರು ಒಐ ಆರು ಎರಡು ನಾಲ್ಕು ಏಳು ನಂಬರ್ನ ಕಾರು ವಿದ್ಯಾರ್ಥಿಗೆ ಡಿಕ್ಕಿ ಹೊಡೆದಿದೆ. ಡಿಕ್ಕಿ ರಭಸಕ್ಕೆ ವಿದ್ಯಾರ್ಥಿ ಸ್ಥಳದಲ್ಲಿ ಮೃತಪಟ್ಟಿದ್ದಾನೆ. ಪುತ್ರನನ್ನು ಕಳೆದುಕೊಂಡ ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿತು. ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಚನ್ನರಾಯಪಟ್ಟಣ ಸಂಚಾರಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಎಳೆಯ ವಯಸ್ಸಿನವರು ಕುತೂಹಲದಿಂದ ಮಾದಕ ವಸ್ತುಗಳನ್ನು ಸೇವಿಸಿ ವ್ಯಸನಿಗಳಾಗುತ್ತಿರುವುದು ಆತಂಕಕಾರಿಯಾದ ಬೆಳವಣಿಗೆ ಎಂದು ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಹಾಗೂ ತಾಲೂಕು ಕಾನೂನು ಸೇವಾ ಪ್ರಾಧಿಕಾರದ ಸಮಿತಿಯ ಸದಸ್ಯ ಕಾರ್ಯದರ್ಶಿ ಬಿ ಕುಸುಮ ಕಳವಳ ವ್ಯಕ್ತಪಡಿಸಿದರು. ಪಟ್ಟಣದ ಸರ್ಕಾರಿ ನೌಕರರ ಭವನದಲ್ಲಿ ಟೈಮ್ಸ್ ಪದವಿ ಪೂರ್ವ ಕಾಲೇಜು ವತಿಯಿಂದ ಆಯೋಜಿಸಿದ್ದ ಕಾನೂನು ಅರಿವು, ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಹಾಗೂ ವಿವಿಧ ಕ್ಷೇತ್ರದ ಸಾಧಕರಿಗೆ ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನ ಟೈಮ್ಸ್ ಪುರಸ್ಕಾರ ಪ್ರದಾನ ಸಮಾರಂಭವನ್ನು ಉದ್ಘಾಟಿಸಿ ಅವರು ಮಾತನಾಡಿ, ಮಾದಕ ವಸ್ತುಗಳ ವ್ಯಸನ ಮಾನಸಿಕ ಕಾಯಿಲೆಯಾಗಿದ್ದು, ಇದರ ವಿರುದ್ಧ ಎಚ್ಚರವಿರುವಂತೆ ಯುವಜನತೆಯಲ್ಲಿ ಜಾಗೃತಿ ಮೂಡಿಸುವುದು ಬಹಳ ಮುಖ್ಯವಾಗಿದೆ. ಮಾದಕ ವಸ್ತು ಸೇವನೆ ಸಮಾಜದಲ್ಲಿ ಶಾಂತಿ ಕದಡಿ ಅಶಾಂತಿಗೆ ದಾರಿ ಮಾಡಿಕೊಡುತ್ತದೆ. ಹಾಗಾಗಿ ಯುವಜನತೆ ಇದರಿಂದ ದೂರವಿರಬೇಕು ಹಾಗೂ ಈ ಮಾದಕ ದುಶ್ಚಟಕ್ಕೆ ಬಲಿಯಾದವರನ್ನು ಸರಿದಾರಿಗೆ ತರುವ ಕೆಲಸದಲ್ಲಿ ತೊಡಗಬೇಕು. ಹದಿಹರೆಯದಲ್ಲಿ ಡ್ರಗ್ಸ್ ಸೇವನೆಯಿಂದ ದೈಹಿಕ ಹಾಗೂ ಮಾನಸಿಕವಾಗಿ ಅನೇಕ ಬದಲಾವಣೆ ಆಗ್ತವೆ. ಇವು ಭವಿಷ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತವೆ. ಪಾಲಕರು ಕಷ್ಟ ಕಾರ್ಪಣ್ಯಗಳ ನಡುವೆಯೂ ಮಕ್ಕಳ ಉತ್ತಮ ಭವಿಷ್ಯಕ್ಕೆ ಹಂಬಲಿಸುತ್ತಾರೆ. ವ್ಯಸನಮುಕ್ತರಾಗಿ ಉತ್ತಮ ವಿದ್ಯಾಭ್ಯಾಸ ಮಾಡುವ ಮೂಲಕ ಭವಿಷ್ಯದ ಜೊತೆಗೆ ಪಾಲಕರ ಕನಸನ್ನ ನನಸಾಗಿಸಬೇಕು ಎಂದು ಕಿವಿಮಾತು ಹೇಳಿದರು.
ಅಂದರೆ ಪಿ ಯು ಸಿ ಅನ್ನೋದು ಒಂದು ಲೈಫಲ್ಲಿ ಒಂದು ಸ್ಟ್ರಾಂಗ್ ಇದ, ಅಂದರೆ ಆ P U C first year ಆಗಲಿ, ಸೆಕೆಂಡ್ ಇಯರ್ ಆಗಲಿ, ಯಾವ ರೀತಿ ನಾವು ಚೆನ್ನಾಗಿ ನಾವು ಅದನ್ನು ರೂಪರೇಷೆಗಳನ್ನು ಹಾಕಿಕೊಂಡು ಒಂದು ವಿದ್ಯಾಭ್ಯಾಸದ ಕಡೆಗೆ ಒಳ್ಳೆಯಂಥ ಒಂದು ಮಾರ್ಗದರ್ಶನವನ್ನು ತೆಗೆದುಕೊಳ್ತಾ ಈ ಒಂದು ಶಿಕ್ಷಕರ ಇಂದ ಒಳ್ಳೆಯ ಒಂದು ಮಾರ್ಗದರ್ಶನ ಪಡೆಯುವಂಥ ರೀತಿಯಲ್ಲಿ ನಾವು ತೆಗೆದುಕೊಂಡ ಸಂದರ್ಭದಲ್ಲಿ ಒಳ್ಳೆಯ ಫ್ಯೂಚರ್ನ ನಾವು ರೂಪಿಸ್ಕೊಳ್ಬೋದು ಅಂತಲೇ ಹೇಳ್ಬೋದು. ಇವಾಗ ಅಂದರೆ ನಾವು ಮುಖ್ಯವಾಗಿ ಒಂದು ಡ್ರಗ್ ಕಾನೂನು ಅರಿವು ಕಾರ್ಯಕ್ರಮ ಅಂತ ಸಂದರ್ಭದಲ್ಲಿ ನಾವು ಈ ಒಂದು ಡ್ರಗ್ ವಿಚಾರಕ್ಕೆ, ಒಂದು ಡ್ರಗ್ ಸಂಬಂಧ ಅಂದರೆ ಮಾದಕ ವಸ್ತುಗಳ ಒಂದು ಸೇವನೆಯನ್ನ ಒಂದು ವಿಚಾರವನ್ನ ಒಂದು ಸ್ವಲ್ಪ ಒಂದು ಐದು ನಿಮಿಷದಲ್ಲಿ ಹೇಳ್ತೇನೆ. ಅಂದ್ರೆ ಈ ಒಂದು ಡ್ರಗ್ಸ್ ಅಂದ್ರೆ ಎಲ್ರಿಗೂ ಗೊತ್ತಿದೆ. ಡ್ರಗ್ಸ್ ಅಂದ್ರೆ ಏನು, ಮಾದಕ ವಸ್ತುಗಳಂದ್ರೆ ಏನು ಎಲ್ಲನೂ ಗೊತ್ತಿದೆ. ಅಫೀಮ್ ಆಗಿರ್ಬೋದು, ಗಾಂಜಾ ಆಗಿರ್ಬೋದು, ಕೊಕೆನ್ ಆಗಿರ್ಬೋದು, ಈ ಸುಮಾರು ಗಾಂಜಾ ಇದು ಅಂದ್ರೆ ಮಾದಕ ವಸ್ತುಗಳನ್ನ ನಾವು ಕೇಳಿದೀವಿ, ನೀವು ನೋಡ್ತಿರ್ತೀರಾ ಯೂಟ್ಯೂಬ್ಗಳಲ್ಲಿ, ಅದು ಎಲ್ಲ ಅದು ಸಂಚಲಿತ ಆಗಿದೆ. ಮತ್ತೆ ಟಿವಿ ಚಾನೆಲ್ಗಳಲ್ಲೂ ಸಹ ನ್ಯೂಸ್ಗಳಲ್ಲಿ ಈ ನಡುವೆ ಎಲ್ಲ ಬರ್ತಾನೆ ಇದೆ. ಆದ್ರೆ ಮುಖ್ಯವಾಗಿ ಏನಾಗಿದೆ, ಇಲ್ಲಿ ಯುವ ಪೀಳಿಗೆಯಲ್ಲಿ ಅಂದ್ರೆ ಎಲ್ಲರೂ ತಗೋತಾರೆ, ಎಲ್ಲಾ ಅಂದ್ರೆ ಎಲ್ಲಾ ಏಜ್ನವರು ತೆಗೆದುಕೊಳ್ತಾರೆ ಮಾದಕ ವಸ್ತುಗಳು. ಆದ್ರೆ ಯುವಕರು ಏನಿದ್ದಾರೆ, ಯುವ ಜನಾಂಗ ಅಂದ್ರೆ ನಿಮ್ಮ ಏಜಿನಲ್ಲಿರೋರು ಅಂತರು, ನಿಮ್ಮ P U C ಅಂದ್ರೆ P U C plus high school ಮಕ್ಕಳು ಅಷ್ಟೇನೆ. ಇವಾಗ ಅದನ್ನ ಅದರ ಪರ್ಸ್ ಇದು ಪರ್ಸೆಂಟೇಜು ಜಾಸ್ತಿ ಇದೆ. ಯಾಕಂದ್ರೆ ದೊಡ್ಡವ್ರು ತಗೊಳ್ಳೋದಕ್ಕೂ ಅದು ಆ ಥರ ಆದ್ರೆ ಇಲ್ಲಿ ಮಕ್ಕಳು ಇವಾಗಿನ ಪ್ರಜೆಗಳೇ ನಾಳಿನ, ಅಂದ್ರೆ ಇವಾಗಿನ ಮಕ್ಕಳೇ ನಾಳಿನ ಪ್ರಜೆಗಳು ಅನ್ನೋದು ಎಲ್ಲರಿಗೂ ಗೊತ್ತಿರುವಂತ ವಿಚಾರ. ಈ ಸಂದರ್ಭದಲ್ಲಿ ನೀವೇನಾದ್ರೂ ಈ ತರ ಏನಾದ್ರೂ ಡ್ರಗ್ಸ್ಗೆ ಅಡಿಕ್ಟ್ ಆದರೆ ಅಥವಾ ಯಾವುದೇ ಒಂದು ಮಾದಕ ವಸ್ತುಗಳನ್ನ ನಾವು ವ್ಯಸನಿಗಳಾದಂಥ ಸಂದರ್ಭದಲ್ಲಿ ನಮ್ಮ ಜೀವನವನ್ನ ನಾವೇ ನಾವು ಏನದು ನಾವೇ ಸ್ಪಾಯಿಲ್ ಮಾಡ್ಕೊಳ್ತೀವಿ ಅಂತಾನೆ ಹೇಳ್ಬೋದು. ಏನಾಗುತ್ತೆ, ಇವಾಗ ಹುಡುಗರಾಗಿರ್ಬೋದು ಹುಡುಗಿರಾಗಿರ್ಬೋದು, ಯಾರೋ ಒಬ್ರು ತಗೋತಾ ಇದ್ದಾರೆ ಅಂತ ಅನ್ಕೊಳ್ಳಿ, ಅವ್ರೇನಾದ್ರೂ ತಗೊಳ್ಳೋ ಏನಂದ್ರೆ ಇನ್ನೊಂದು ಏನಂತಂದ್ರೆ ಈ ಒಂದು ಸ್ಟೇಜಲ್ಲಿ ನಿಮಗೆ ಸ್ಟ್ರೆಸ್ ಜಾಸ್ತಿನೇ ಇರುತ್ತೆ.
ಆಧುನಿಕ ತಂತ್ರಜ್ಞಾನ ಕ್ರಾಂತಿಯಿಂದ ಜಗತ್ತನ್ನ ಮೊಬೈಲ್ ವ್ಯಾಪಿಸಿಬಿಟ್ಟಿದೆ. ವಿದ್ಯಾರ್ಥಿ ಜೀವನ ಅತ್ಯಮೂಲ್ಯ. ಈ ಅವಧಿಯಲ್ಲಿ ಸಾಧ್ಯವಾದರೆ ಮೊಬೈಲ್ ತ್ಯಜಿಸಿ, ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟೇ ಬಳಸಿ. ನಿಮ್ಮ ಜೀವನದ ಅತ್ಯಮೂಲ್ಯ ಅವಧಿಯನ್ನ ಹಾಳು ಮಾಡಿಕೊಳ್ಳಬೇಡಿ. ಯುವ ಸಮುದಾಯ ಅತಿಯಾದ ಮೊಬೈಲ್ ಬಳಕೆಗೆ ಬಲಿಯಾಗಿ ಭವಿಷ್ಯದ ಬದುಕನ್ನು ಕಳೆದುಕೊಳ್ಳುತ್ತಿದ್ದಾರೆ. ಅತಿಯಾದ ಮೊಬೈಲ್ ಬಳಕೆಯಿಂದ ಮಾನಸಿಕ ಖಿನ್ನತೆ ಹೆಚ್ಚಾಗುವುದರಿಂದ ಮಕ್ಕಳು ಕೂಡ ಮೊಬೈಲ್ ಬಳಕೆ ಕ್ರಮೇಣವಾಗಿ ಕೈಬಿಡಬೇಕು ಎಂದು ಕಿವಿಮಾತು ಹೇಳಿದರು.
ಈಗ ಅದೇನು ಕಾಣ್ತಾ ಇಲ್ಲ. ಈಗೆಲ್ಲ ನಾವೆಲ್ಲ ದುಡ್ಡಿನಿಂದ ಬಿದ್ದಿದ್ದೀವಿ, ಹಾಗಾಗಿ ಆ ಥರದ್ದೇನು ಕಾಣ್ತಾ ಇಲ್ಲ. ಮೊದಲಿತ್ತು. ಜಯರಾಮಣ್ಣ ನಗ್ತಾವ್ರೆ ನಮ್ಮ ಸ್ನೇಹಿತರು, ಎಲ್ಲ ಆತ್ಮೀಯರೇ. ಇವತ್ತು ಈ ಶಾಲೆಯಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮ ನೋಡಿ ತುಂಬ ಸಂತೋಷ ಆಗ್ತಾ ಇದೆ. ಗಂಗಾಧರ್ ಅವರು ನನಗೆ ಭಾಳ ವರ್ಷಗಳ ಪರಿಚಿತ ಪರಿಚಿತರು. ಅವ್ರ ತಂದೆ ತುಂಬ ಒಳ್ಳೆಯ ಶಿಕ್ಷಕರು, ಒಳ್ಳೆಯ ರೈತ ಕುಟುಂಬ. ಹಾಗಾಗಿ ಗಂಗಾಧರ್ ಅವರು ಒಂದು ಖಾಸಗಿ ವಿದ್ಯಾಭ್ಯಾಸ ಮುಗಿದ ತಕ್ಷಣವೇ ಒಂದು ಒಂದು ಒಳ್ಳೆಯ ಖಾಸಗಿ ಶಿಕ್ಷಣ ಸಂಸ್ಥೆಯಲ್ಲಿ ಪ್ರಾಧ್ಯಾಪಕರಾಗುವ ಮೂಲಕ ದೊಡ್ಡ ಹೆಸರು ಮಾಡಿದವರು. ಇವರು ಮತ್ತು ಇವರು ಆತ್ಮೀಯರ ಸ್ನೇಹಿತರ ಪಾಲ್ದಾರರಾದಂಥ ಸುರೇಂದ್ರ ಅವರು ಒಟ್ಟೊಟ್ಟಿಗೆ ಬಂದವರು. ಬಹುಶಃ ಅವರು ಅಲ್ಲಿ ತನ್ನ ವಿದ್ಯಾದಾನದ ಮೂಲಕ ಒಳ್ಳೆಯ ಹೆಸರು ಗಳಿಸದಿದ್ದರೆ ಶಿಕ್ಷಣ ಸಂಸ್ಥೆಗಳನ್ನ ಸ್ಥಾಪನೆ ಮಾಡಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ ಅಂತ. ಜೊತೆಗೆ ಅವರು ಬೆಳೆದು ಬಂದ ಕಷ್ಟದ ದಿನಗಳು ಕೂಡ ಅವರಿಗೆ ಪ್ರೇರಣೆ ಆಗಿದೆ ಅನ್ನೋದು ನನ್ನ ಭಾವನೆ. ಇವತ್ತು ಗಂಗಾಧರ್ ಅವರು ಹದಿನೈದು ವರ್ಷಗಳ ಹಿಂದೆ ಒಂದು ಶಿಕ್ಷಣ ಸಂಸ್ಥೆಯನ್ನು ಹಾಸನದ ವಿಜಯನಗರದಲ್ಲಿ ಪ್ರಾರಂಭ ಮಾಡಿ ಈಗ ಹತ್ತು ಶಿಕ್ಷಣ ಸಂಸ್ಥೆಗಳನ್ನು ನಡೆಸ್ತಾ ಇದ್ದಾರೆ.
ಅದು ಅತ್ಯಂತ ಸಂತೋಷದ ವಿಚಾರ, ಜೊತೆಗೆ ದೊಡ್ಡ ಸಾಧನೆ. ಅವರು ನಮ್ಮ ಅಮೇರಿಕಾದ ಅಧ್ಯಕ್ಷರಾಗಿದ್ದಂಥ ಅಬ್ರಹಾಂ ಲಿಂಕನ್ ವಿಚಾರವನ್ನು ಅವರು ಯಾವ ರೀತಿ ಅಧ್ಯಕ್ಷರಾದರು, ಅವರು ಅಧ್ಯಕ್ಷ ಆದಂಥ ಸಂದರ್ಭದಲ್ಲಿ.
ಟೈಮ್ ಸಂಸ್ಥೆಯ ಕಾರ್ಯದರ್ಶಿ ಬಿಕೆ ಗಂಗಾಧರ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ಇಂದಿನ ವಿದ್ಯಾರ್ಥಿಗಳಿಗೆ ಮೊಬೈಲ್ ಎಲ್ಲವೂ ಆಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋ ಹಾಕಿದ್ರೆ ನಿದ್ರೆ ಬಾರದ ಸ್ಥಿತಿ ಇದೆ. ಸಣ್ಣ ಸಣ್ಣ ಆಸೆ ಆಮಿಷಗಳಿಗೆ ಬಲಿಯಾಗುವುದನ್ನು ಬಿಡಬೇಕು. ಓದುವ ಸಮಯದಲ್ಲಿ ಕಷ್ಟಪಟ್ಟು ಓದಿ, ಓದು ಮುಗಿದ ಮೇಲೆ ನಿಮ್ಮೊಂದಿಗೆ ನಿಮ್ಮ ಸಾಧನೆಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಬಿಂಬಿಸಿ ಅದು ಮತ್ತೊಬ್ಬರಿಗೆ ಪ್ರೇರಣೆಯಾಗಬಹುದೆಂದರು. ನಮ್ಮ ಕೆಲಸ ಸಾಧನೆಗಳು ಮಾತಾಡುವಂತಾಗಬೇಕು. ದ್ವಿತೀಯ ಪಿಯುಸಿ ಮುಗಿಸುವ ಹಂತದಲ್ಲಿರುವ ನೀವುಗಳು ದೇಶ, ಕುಟುಂಬ, ಸಮಾಜದ ಒಳಿತಿಗೆ ಕೆಲಸ ಮಾಡಿ ಸಮಾಜದ ಆಸ್ತಿಗಳಾಗಿ ಎಂದರು. ಕಾರ್ಯಕ್ರಮದಲ್ಲಿ ಟೈಮ್ಸ್ ಪುರಸ್ಕಾರದ ಸಾಧಕರಾದ ಶಿಕ್ಷಣ ಕ್ಷೇತ್ರದ ನಿವೃತ್ತ ಮುಖ್ಯ ಶಿಕ್ಷಕ ಇ ಈಶ್ವರನ್, ಅನಾಥ ಶವಗಳಿಗೆ ಮುಕ್ತಿ ದೊರಕಿಸುವ ಸಮಾಜ ಸೇವಕ ಸಿಎಲ್ ದಿನೇಶ್, ವೈದ್ಯಕೀಯ ಕ್ಷೇತ್ರದಲ್ಲಿ ಪ್ರಸೂತಿ ತಜ್ಞೆ ಡಾಕ್ಟರ್ ಕೆಆರ್ ಶೋಭಾರಾಣಿ, ಕ್ರೀಡಾ ಕ್ಷೇತ್ರದಲ್ಲಿ ಅಂತಾರಾಷ್ಟ್ರೀಯ ಅಥ್ಲೆಟಿಕ್ ಪ್ರಕಾಶ್ ಬರಾಳು ಅವರನ್ನು ಈ ವೇಳೆ ಗೌರವಿಸಲಾಯಿತು. ಹೆಚ್ಡಿಕೋಟೆ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಹನುಮಂತರಾವ್, ಕಾಲೇಜಿನ ಪ್ರಾಂಶುಪಾಲರಾದ ಎಸಿ ಸುನೀಲ್ ಕುಮಾರ್, ಶಿಕ್ಷಣ ಸಂಯೋಜಕ ಶ್ರೀಕಂಠ, ಆಡಳಿತಾಧಿಕಾರಿ ಸಂಜಯ್ ಸೇರಿದಂತೆ ಉಪನ್ಯಾಸ ವರ್ಗ ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದರು.
ನಾನೇನಾದ್ರೂ ಇವತ್ತು ಲೆಕ್ಚರರ್ ಆಗಿದ್ರೆ ಅದಕ್ಕೆ ಹನುಮಂತರಾವ್ ಸರ್ ಕಾರಣ. ಅದಕ್ಕೆ ಈ ತರ ಒಂದು ಪ್ರತಿ ವರ್ಷ ಬೀಳ್ಕೊಡುಗೆ ಮಾಡ್ಬೇಕಾದ್ರೆ ಪ್ರತಿ ಬಾರಿ ಒಂದು ಕನ್ಫ್ಯೂಷನ್ ಇರುತ್ತೆ ಮೇಡಮ್, ಯಾರನ್ನ ಗೆಸ್ಟ್ ಆಗಿ ಕರ್ಸೋದು ಅಂತ. ಪ್ರತಿ ಬಾರಿ ಹುಡುಕ್ತಾನೆ ಇರ್ತೀವಿ ಯಾರನ್ನ ಗೆಸ್ಟ್ ಆಗಿ ಕರ್ಸೋದು. ಸಾಮಾನ್ಯ ನಮ್ಮ ಭಾಷಣಗಳು ಬೇಜಾರು ಬಂದಿರುತ್ತೆ ಅವ್ರಿಗೆ, ಅದರಿಂದ ಯಾರನ್ನ ಗೆಸ್ಟ್ ಆಗಿ ಕರ್ಸೋದು ಅಂತ. ಈ ಕಳೆದ ನಾಲ್ಕೈದು ದಿನಗಳಿಂದ ನೀವು ಕಾಲೇಜು ಬಂದಿದ್ರಿಂದ ನಮ್ಗೊಂಥರ ಖುಷಿ ಅನಿಸ್ತು ನಿಮ್ಮ ಇನ್ಸ್ಪಿರೇಷನಲ್ ಟಾಕ್. ಅಟ್ಲೀಸ್ಟ್ ನಿಮ್ಮನ್ನ ನೋಡಿ ಇಷ್ಟೊಂದು ಜನ ಹೆಣ್ಮಕ್ಳಿದ್ದಾರೆ, ಅವರು ನಿಮ್ಮ ಥರ ಆಗ್ಬೇಕು ಅನ್ನೋದೊಂದು ನಮ್ದು ಒಂದು ಕನಸು. ಆ ಒಂದು ಕನಸಿಗೋಸ್ಕರ ಕುಸುಮಾ ಮೇಡಮ್ ಸಮಯ ಮಾಡಿಕೊಂಡು, ನಿಮ್ಗೆ ಗೊತ್ತಿರುತ್ತೆ ಒಂದು ಜಡ್ಜ್ ಅಂದ್ರೆ ಎಷ್ಟು ಅವ್ರದ್ದೇ ಆದ ಒಂದು ಪ್ರೈವಸಿನೂ ಕೂಡ ಮುಖ್ಯ ಆಗುತ್ತೆ, ಹಾಗೆ ಬ್ಯುಸಿ ಶೆಡ್ಯೂಲ್ಸ್ ಇರುತ್ತೆ. ಅದರಲ್ಲಿ ಕಾಲೇಜಿಗೆ ಬಂದು ಮಕ್ಕಳಿಗೆ ಕಾನೂನಿನ ಅರಿವು ಹೇಳ್ಕೊಡೋಕೆ ಒಂದು ಸಮಯ ಮಾಡಿಕೊಟ್ಟು ಅವ್ರಿಗೆ ನನ್ನ ಕಡೆಯಿಂದ ಮತ್ತೊಮ್ಮೆ ಧನ್ಯವಾದಗಳು. ಹೀಗೆ ನಾನೊಬ್ಬ ಪ್ರೈಮರಿ ಸ್ಕೂಲ್ ಮಾಸ್ಟರ್ ಮಗ, ಸ್ಕೂಲು ಕಾಲೇಜ್ ಮಾಡ್ಬೇಕು ಅಂತ ನಾನು ಸುರೇಂದ್ರ ಇಬ್ರು ಹೊರಟಾಗ ಶಾಲೆಗಳು ಮಾಡ್ಕೊಂಡ್ ಬಂದೆ. ಹಾಸನ ಒಂದು ದೊಡ್ಡ ಶಾಲೆ ಮಾಡ್ಬೇಕು ಅಂತ ಒಂದು ದೊಡ್ಡ ಕನಸಿತ್ತು. ಅಷ್ಟೊಂದು ದೊಡ್ಡ ಜಾಗ ತಗೊಳ್ಳೋದು ತುಂಬಾ ಕಷ್ಟ ಆಯ್ತಪ್ಪ ನಮ್ಗಳಿಗೆಲ್ಲ. ನಾವೆಲ್ಲ ವೆರಿ ಸ್ಕ್ರಾಚ್ ಇಂದ ಬಂದ ಹುಡುಗರು, ಅಷ್ಟೊಂದು ಕೋಟ್ಯಾಂತರ ರೂಪಾಯಿ ನಮ್ಮ ಹತ್ರ ಹಣ ಇರ್ಲಿಲ್ಲ. ನಿಜವಾಗ್ಲೂ ಅವಾಗ ನಂಗೆ ಸಹಾಯ ಮಾಡಿದ್ದು ನಮ್ ಕೆಂಚೇಗೌಡ ಸರ್. ನಮ್ದೊಂದು ದೊಡ್ಡ ಸಂಸ್ಥೆ ಕಟ್ಟಕ್ಕೆ ಅವ್ರು ಇವತ್ತೊಂದು ದೊಡ್ಡ ಪದವಿಲಿದ್ದಾರೆ, ಹಾಸನ ಜಿಲ್ಲಾ ಪತ್ರಕರ್ತ ಸಂಘದ ಅಧ್ಯಕ್ಷರು, ನನ್ನ ಗುರುಗಳು. ಏನೇ ಮೀಡಿಯಾದಾದ್ರೂ ನಮ್ಗೆ ಗೈಡ್ ಮಾಡ್ತಾ ಇರ್ತಾರೆ, ನಂಗೆ ಸಹಕರಿಸ್ತಿರ್ತಾರೆ. ಅವ್ರನ್ನೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಕರಿಬೇಕು ಅನ್ಕೊಂಡ್ವಿ. ಸೊ ಕಾರಣಾಂತರದಿಂದ ಸುರೇಂದ್ರ ಊರಲ್ಲಿ ಇಲ್ಲ, ಮೋಸ್ಟ್ಲಿ ಇವತ್ತು ಬಂದಿರ್ಬೋದೇನೋ, ಔಟ್ ಆಫ್ ಸ್ಟೇಷನ್, ಅವ್ರು ಹಾಸನ್ ನೋಡ್ಕೋತಿದ್ದಾನೆ.
ಈಗ ಒಂದು ಕಾರ್ಯಕ್ರಮ ಮಾಡ್ಬೇಕು ಅಂದಾಗೆಲ್ಲ ಪ್ರತಿ ಬಾರಿ ಸ್ಟೇಜಲ್ಲಿ ನಿಂತಾಗೆಲ್ಲ ತುಂಬಾ ಖುಷಿ ಅನ್ಸುತ್ತೆ ಮಕ್ಕಳ. ಈ ಊರ್ನಲ್ಲಿ ಕಾಲೇಜ್ ಮಾಡುವಾಗ ಪ್ರತಿ ಬಾರಿ ನೆನಪಿಸ್ಕೋತೀನಿ ನಾನು ಈ ದಿನ ಬಂದಾಗೆಲ್ಲ. ನನ್ನನ್ನ ಈ ಕಾರ್ಯಕ್ರಮಕ್ಕೆ ಅಥವಾ ಈ ಒಂದು ಕಾಲೇಜ್ ನಡ್ಸಕ್ಕೆ ಕರ್ಕೊಂಡ್ ಬಂದವರೇ ಇವತ್ತಿನ ಶಾಸಕರಾದ ಬಾಲಕೃಷ್ಣ ಅವರು. ಅವರು ಈ ಊರ್ನಲ್ಲಿ ಕಾಲೇಜ್ ಮಾಡ್ಬೇಕು, ದಯವಿಟ್ಟು ಬನ್ನಿ ಅಂತ ನಮ್ಮನ್ನು ಕರ್ಕೊಂಡ್ ಬಂದ್ರು. ಅವ್ರ ಬಗ್ಗೆನೂ ನಮ್ಗೊಂದು ಕಡೆಯಾದ ಅದ್ಭುತವಾದ ಒಂದು ಕಾಳಜಿ ಇದೆ, ಗೌರವ ಇದೆ. ಅದ್ ಕಡೆ ತನಕನೂ ಹಾಗೆ ಇರುತ್ತೆ. ಈ ಒಂದು ಚಿಕ್ಕ ಕಾಲೇಜ್ನ ಇಷ್ಟು ಎತ್ತರಕ್ಕೆ ನಮ್ಗೆ ಪ್ರಚಾರ ಕೊಟ್ಟವರು ನಮ್ಮ ಮಾಧ್ಯಮ ಮಿತ್ರದವರು. ಅವರಿಲ್ಲ ಅಂದ್ರೆ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಅಂಬಿಗರ ಚೌಡಯ್ಯನವರು ತಮ್ಮ ವಚನ ಸಾಹಿತ್ಯದ ಮೂಲಕ ಸಮಾಜದಲ್ಲಿ ಸಮಾನತೆ ಸಾರಿದ ಶರಣಶ್ರೇಷ್ಠರು ಎಂದ ಶಾಸಕ ಬಾಲಕೃಷ್ಣ. ತಾಲೂಕು ಆಡಳಿತದಿಂದ ಆಚರಿಸಲಾದ ಅಂಬಿಗರ ಚೌಡಯ್ಯನವರ ದಿನಾಚರಣೆಯಲ್ಲಿ ಹೇಳಿಕೆ. ಅಜ್ಜಿ ಮನೆಯಿಂದ ಕಾಲೇಜಿಗೆ ತೆರಳುತ್ತಿದ್ದ ವಿದ್ಯಾರ್ಥಿಗೆ ಕಾರು ಡಿಕ್ಕಿ, ವಿದ್ಯಾರ್ಥಿ ಸ್ಥಳದಲ್ಲೇ ಸಾವು. ಮಾಳೆಕೊಪ್ಪಲು ಬಳಿ ರಾಷ್ಟ್ರೀಯ ಹೆದ್ದಾರಿಯ ಫ್ಲೈಓವರ್ನಲ್ಲಿ ಘಟನೆ. ಹಿರಿಸಾವೆ ಹೊನ್ನಶೆಟ್ಟಿಹಳ್ಳಿ ಗ್ರಾಮದ ಸಂಜು ಮೃತ ದುರ್ದೈವಿ. ಹಾಗೂ ಹದಿಹರೆಯದ ಯುವಕರೇ ಮಾದಕ ವ್ಯಸನಿಗಳಾಗ್ತಿರುವುದು ಆತಂಕಕಾರಿ, ಕುತೂಹಲದಿಂದ ಸೇವಿಸಿ ಚಟವನ್ನಾಗಿಸಿಕೊಳ್ತಿದ್ದಾರೆ ಎಂದ ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ವಿ ಕುಸುಮ. ಟೈಮ್ಸ್ ಕಾಲೇಜಿನಲ್ಲಿ ನಡೆದ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭದಲ್ಲಿ ಹೇಳಿಕೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G four ವಾರ್ತೆಯಲ್ಲಿ. ನಮಸ್ಕಾರ.